ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ಆದರ್ಶ ವಿದ್ಯಾಲಯ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಮತ್ತೆ ವಿಜ್ಞಾನ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಇವೆಲ್ಲ ಅಫಿಷಿಯಲ್ ಆದರ್ಶ ವಿದ್ಯಾಲಯ ಎಕ್ಸಾಮ್ಸ್ಗೆ ನಡೆದಿದ್ದಾವಲ್ಲ, 2011ರಿಂದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇರ್ತಾನೆ. 2024ರ ತನಕ ಕ್ವಶನ್ ಪೇಪರ್ಗಳನ್ನು ನನ್ನ ಹತ್ರ ಇದ್ದಾವೆ. ಎಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಮಾತ್ರ ಬಿಡಿಸ್ತಾ ಇರ್ತಾನೆ. ನೀವು ಏನು ಮಾಡ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ವಿಡಿಯೋಗಳು ಎಂಡ್ ತನಕ ನೋಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಇತ್ತೀಚೆಗೆ ನೀವು ರಿಸಲ್ಟ್ ನೋಡಿರ್ಬೇಕು, ಮೊರಾರ್ಜಿ ದೇಸಾಯಿ ಪರೀಕ್ಷೆ ಒಳಗಡೆ ಸೈನ್ಸ್ ಕ್ವಶನ್ಸ್ನ ಬಿಡಿಸಿದ್ನಿ. 20 ಕ್ವಶನ್ಸ್ಗೂ 20 ಕ್ವಶನ್ಸ್ಗಳ ಆನ್ಸರ್ಸ್ಗಳು ಬಂದಿದ್ದಾವೆ ಚಾನಲ್ ಮೂಲಕ. ಹೌದಾ? ರೆಗ್ಯುಲರ್ ಆಗಿ ನೋಡಿದವ್ರಿಗೆ ಗೊತ್ತಿರ್ತದೆ ಸರ್ ಹೇಳಿದ ಕ್ವಶನ್ಸ್ಗಳು ಬಂದಿದ್ದಾವೆ ಇಲ್ಲಂತೆ. ಅದೇ ರೀತಿಯಾಗಿ ಆದರ್ಶ ವಿದ್ಯಾಲಯ ಕೂಡ ನೀವು 20ಕ್ಕೆ 20 ಮಾರ್ಕ್ಸ್ಗಳನ್ನು ತೆಗಿಬೇಕಪ್ಪ ಅಂದ್ರೆ ಸೈನ್ಸ್ ಒಳಗಡೆ ವಿಡಿಯೋನ ಎಂಡ್ ತನಕ ನೋಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಡೈಲಿ ಏನಾಗ್ತಾವಪ್ಪ ಅಂದ್ರೆ ಕ್ವಶನ್ ಪೇಪರ್ಗಳು ಅಪ್ಲೋಡ್ ಆಗ್ತವೆ. ಹಾಗಾದರೆ ಬನ್ನಿ, ಕ್ವಶನ್ಸ್ ಯಾವ ಥರ ಇದಾವಪ್ಪ ಅಂತೇಳಿ ನಾನಿಲ್ಲಿ ಡಿಸ್ಕಸ್ನ ಮಾಡ್ಕೊತ ಹೋಗ್ತೀನಿ. ಸಸ್ಯಗಳು ಆಹಾರ ತಯಾರಿಸಿಕೊಳ್ಳಲು ಬಳಸುವ ಶಕ್ತಿ. ಇದನ್ನು ಮೊರಾರ್ಜಿ ದೇಸಾಯಿ ಎಕ್ಸಾಮ್ಸ್ ಹೇಳುವ ಹೊತ್ನಾಗೂ ಹೇಳಿದ್ದೀನಿ, ಎಷ್ಟು ಸಲ ಹೇಳಿದ್ದೀನಿ ಇದನ್ನು. ಸಸ್ಯಗಳು ಆಹಾರ ತಯಾರಿಸ್ಕೋಬೇಕಪ್ಪ ಅಂದ್ರೆ ಮೇನ್ ಒಂದು ಶಕ್ತಿ ಬೇಕು, ಅದು ಇರ್ಲಿಕ್ಕಪ್ಪ ಅಂದ್ರೆ ಯಾವುದೇ ಸಸ್ಯಗಳು ಬೆಳೆದಿಲ್ಲ ಅಂತ ಹೇಳಿದ್ದೀನಿ. ನೋಡ್ರಿ, ವಿದ್ಯುತ್ ಇರ್ಲಿಕ್ಕೆ ಸಸ್ಯಗಳು ಬೆಳಿತಾವ ನೋಡಿ, ಸಂಬಂಧ ಇಲ್ಲ. ಜೈವಿಕ ಶಕ್ತಿಗೆ ಇದಕ್ಕೂ ಅಷ್ಟೊಂದು ಸಂಬಂಧ ಇಲ್ಲ, ಗಾಳಿ ಶಕ್ತಿಗೆ ಇದು ಸಂಬಂಧ ಇಲ್ಲ. ಮೇನ್ ಬೇಕಾಗಿದ್ದು ಯಾವುದಪ್ಪ ಅಂತ ಹೇಳಿದೀನಿ, ಸೌರಶಕ್ತಿ, ಸೂರ್ಯನ ಬೆಳಕು. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡಿಬೇಕಪ್ಪ ಅಂದ್ರೆ ಆಹಾರ ತಯಾರಾಗಬೇಕಪ್ಪ ಅಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಒಳಗಡೆ ಮೇನ್ ಬೇಕಾಗಿದ್ದ ಕಂಟೆಂಟ್ ಯಾವುದಪ್ಪ ಅಂದ್ರೆ ಸೌರಶಕ್ತಿ, ಜೊತೆಗೆ ಕಾರ್ಬನ್ ಡೈಆಕ್ಸೈಡು, ನೆಕ್ಸ್ಟ್ ಖನಿಜಾಂಶಗಳು, ಹೌದಾ? ನೆಕ್ಸ್ಟ್ ಸಸ್ಯಗಳು ಹಸಿರಾಗಲು ಕಾರಣ ಕ್ಲೋರೋಫಿಲ್ ಪಿಗ್ಮೆಂಟು. ಆ ಪಿಗ್ಮೆಂಟ್ ಇಷ್ಟಿತ್ತಪ್ಪ ಅಂದ್ರೆ ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸ್ಕೊಳ್ತವೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ C is the right answer. ಇವನ್ನೆಲ್ಲ ಮತ್ತೆ ಲೈವ್ ಕ್ಲಾಸಸ್ ಒಳಗೆ ಕೂಡ ಹೇಳ್ತಿರ್ತಾನೆ. ಇಲ್ಲಿ ರೆಕಾರ್ಡೆಡ್ ವಿಡಿಯೋವು ಕ್ವಶನ್ಸ್ಗಳನ್ನ ನೇರವಾಗಿ ಆನ್ಸರ್ಸ್ಗಳು ಹೇಳ್ಕೊತ ಹೋಗ್ತಾ ಇರ್ತಾನೆ. ಭೂಮಿ ಯಾವ ಬಲದಿಂದ ಮಳೆ ಹನಿಗಳು ನೆಲಕ್ಕೆ ಬೀಳುತ್ತವೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಸ್ನಾಯು ಬಲ ಅಂದರೆ ನಾವು ಏನಾದರೂ ಓಡುವುದು, ಜಿಗಿಯುವುದು ಅಥವಾ ಭಾರವನ್ನು ಎತ್ತುವುದು ಅಂತಪ್ಪ ಅಂದ್ರೆ ಸ್ನಾಯು ಬಲವನ್ನು ಬಳಸ್ತೇವೆ. ಇಲ್ಲಿ ಗಾಳಿ ಬಲ ಸಂಬಂಧ ಇಲ್ಲ, ಕಾಂತೀಯ ಬಲ ಮ್ಯಾಗ್ನೆಟ್ ಸಂಬಂಧ ಇಲ್ಲ. ಭೂಮಿಗೆ ಏನಿದೆಯಪ್ಪ ಅಂದ್ರೆ ಗುರುತ್ವಾಕರ್ಷಣ ಬಲ ಇದೆ. ಯಾವುದೇ ಒಂದು ವಸ್ತು ನಾವು ಮೇಲೆ ಹೋಗ್ತೇವಪ್ಪ ಅಂದ್ರೆ ಕೆಳಗಡೆ ಬೀಳುತ್ತದೆ ಅಂತ ಹೇಳಿದ್ದೀನಿ. ಕಾರಣ ಏನು? ಭೂಮಿಗೆ ಯಾವ ಬಲ ಇದೆಯಪ್ಪ ಅಂದ್ರೆ ಗುರುತ್ವಾಕರ್ಷಣ ಬಲ ಇರುವುದರಿಂದ ಇದು ಕಾರಣ ಆಗ್ತಾ ಇದೆ. ನೆಕ್ಸ್ಟ್ ಕ್ವಶನ್ಸ್, ಸೂಕ್ಷ್ಮಾಣುಜೀವಿಗಳನ್ನು ನೋಡ್ರಿ, ಇದನ್ನ ಕಂಡು ಹಿಡಿದವ್ರು ಯಾರು ಅಂತ ಹೇಳಿನಿ. ಇದನ್ನ ಯಾಕೆ ಬಳಸ್ತಾರಂತ ಕೂಡ ಎಷ್ಟು ಸಲ ಹೇಳಿದೀನಿ. ಸೂಕ್ಷ್ಮಾಣುಜೀವಿಗಳನ್ನು ನೋಡಲು ಉಪಯೋಗಿಸುವ ಸಾಧನ ಯಾವುದಪ್ಪ ಅಂದ್ರೆ ಸೂಕ್ಷ್ಮಾಣುಜೀವಿ ಅಂತ ಹೇಳಿದಾರೆ, ಸೂಕ್ಷ್ಮದರ್ಶಕ ಆನ್ಸರ್ ಹಾಕ್ರಿಪ್ಪ ಅಂತ ಹೇಳಿದ್ದೀನಿ. ಇದನ್ನ ಕಂಡು ಹಿಡಿದವ್ರು ಲೆವೆನ್ ಹಾಕ್ ಅಂತೇಳಿ ಲೈವ್ ಕ್ಲಾಸಸ್ದಾಗ ಹೇಳಿದ್ದೀನಿ, ರೆಕಾರ್ಡೆಡ್ ಕ್ಲಾಸಸ್ದಾಗ ಹೇಳಿದ್ದೀನಿ. ಲೆವೆನ್ ಹಾಕ್ ಅಂತ ಹೇಳಿದ್ದೀನಿ. ಇನ್ನು ಉಷ್ಣತಾ ಮಾಪಕ ಎದಕ್ಕೆ ಅಂತ ಹೇಳಿದೆ, ಉಷ್ಣತೆಯನ್ನು ಅಳೆದು ಅಂದ್ರೆ ಥರ್ಮಾಮೀಟರ್ ಅಂತ ಕೂಡ ಕರೀತಾರೆ ಅಂತ ಹೇಳಿದ್ದೀನಿ.
ನೆಕ್ಸ್ಟ್ ದೂರದರ್ಶಕನ ದೂರದ ವಸ್ತುಗಳನ್ನು ನೋಡೋಕೆ ಏನು ಮಾಡ್ತಾರಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಇಲ್ಲಿ ಗೆಲಿಲಿಯೋ ಗೆಲಿಲಿ ಅಂತೇಳಿ ಇದನ್ನು ಕಂಡು ಹಿಡ್ದವ ಅಂತ ಹೇಳಿದೆ ನಾನು. ನೆಕ್ಸ್ಟ್ ಇನ್ನು ದೂರದರ್ಶನ ಅಂದ್ರೆ TV, ಇದನ್ನು ಕಂಡು ಹಿಡಿದವ್ರು JL Baird ಅಂತ ಹೇಳಿದ್ದಾನೆ. ಹೌದಾ? ಹೇಳಿದ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಇಲ್ಲಿ ಪುನಃ ಪುನಃ ರಿಪೀಟ್ ಆಗ್ತಿರ್ತವೆ. ಅದಕ್ಕೆ ಕರೆಕ್ಟಾಗಿ ಹೇಳುವ ಪಾಯಿಂಟ್ಸ್ ಒಳಗಡೆ ನೀವು ಕೂಡ ಬರ್ಕೋತ ಹೋಗ್ಬೇಕು. ಈಗ ಸೂಕ್ಷ್ಮದರ್ಶಕ, ಇದು ನೆಕ್ಸ್ಟ್ ನಿಮ್ದು ಈ ಸಲ ಎಕ್ಸಾಮ್ದಾಗ ಸೂಕ್ಷ್ಮದರ್ಶಕನ ಕಂಡು ಹಿಡಿದವ್ರು ಯಾರು ಅಂತ ಕೇಳ್ಬೋದು. ಲೆವೆನ್ ಹಾಕ್ ಅಂತ ಹೇಳಿರ್ತಿರ್ತಾನೆ. ನೀವೇನು ಮಾಡಕಪ್ಪ ಅಂದ್ರೆ ನೀವು ಬರ್ಕೊಂಡಿರ್ಬೇಕಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ಸ್, ದ್ವಿತೀಯ ಸಂಶ್ಲೇಷಣ ಕ್ರಿಯೆಯಲ್ಲಿ ನೋಡ್ರಿ ಯಾವ ಅನಿಲ ಬಿಡುಗಡೆ ಆಗುತ್ತದೆ ಅಂತ ಹೇಳಿದ್ದೇನೆ. ಅಲ್ಲಿ ಕ್ವಶನ್ಸ್ ಹೇಳುವ ಹೊತ್ನ್ಯಾಗ ದ್ವಿತೀಯ ಸಂಶ್ಲೇಷಣ ಕ್ರಿಯೆಗೆ ಅನಗತ್ಯವಾದ ಅನಿಲ ಯಾವುದಪ್ಪ ಅಂದ್ರೆ ಆಮ್ಲಜನಕ. ಅನಗತ್ಯವಾದ ಆಮ್ಲಜನಕ ಅಂದ್ರೆ ಇಲ್ಲಿ ನೋಡ್ರಿ, ಸಾರಜನಕ ದ್ವಿತೀಯ ಸಂಶ್ಲೇಷಣ ಕ್ರಿಯೆದಾಗಬೇಕಾ? ಇಲ್ಲ. ಇಲ್ಲಿ ಮಿಥೇನ್ ಬಿಡುಗಡೆ ಆಗ್ತದಾ? ಇಲ್ಲ. ಇಂಗಾಲ ಡೈಆಕ್ಸೈಡ್ ದ್ವಿತೀಯ ಸಂಶ್ಲೇಷಣ ಕ್ರಿಯೆ ನಡಿಬೇಕಂದ್ರೆ ಇಂಗಾಲ ಡೈಆಕ್ಸೈಡ್ ಬೇಕು. ಆದ್ರೆ ಯಾವುದು ಬೇಡಪ್ಪ ಅಂದ್ರೆ ಆಮ್ಲಜನಕ ಬೇಕಾಗಿಲ್ಲ. ಹೀಗಾಗಿ ದ್ವಿತೀಯ ಸಂಶ್ಲೇಷಣ ಕ್ರಿಯೆಯ ನಂತರ ಬಿಡುಗಡೆ ಆಗುವ ಅನಿಲ ಅಂದ್ರೆ ಆಮ್ಲಜನಕ ಅಂತ ಕರಿತೀವಿ. ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ಸ್ನ ಬಳಸ್ಕೊಂಡು ಆಕ್ಸಿಜನ್ ಏನು ಮಾಡ್ತಾವಪ್ಪ ಅಂದ್ರೆ ಪ್ರೊಡ್ಯೂಸ್ ಮಾಡ್ತಾವ ಅಂತ ಹೇಳಿದ್ದೀನಿ. ಹೀಗಾಗಿ ದ್ವಿತೀಯ ಸಂಶ್ಲೇಷಣ ಕ್ರಿಯೆಯಲ್ಲಿ ಯಾವ ಅನಿಲ ಬಿಡುಗಡೆ ಆಗ್ತದಪ್ಪ ಅಂದ್ರೆ ಆಮ್ಲಜನಕ ಬಿಡುಗಡೆ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಕ್ವಶನ್ಸ್ ಅಂತೂ ಸಾಕಷ್ಟು ಸಲ ಹೇಳಿದ್ದೀವಿ, ಮತ್ತು ನಾಲ್ಕೈದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಏಕಕೋಶ ಜೀವಿಗಳಿಗೆ. ಇದು ಏಕಕೋಶ ಜೀವಿಗೆ ಉದಾಹರಣೆಯಾಗಿದೆ ಅಂತೇಳಿ. ಮನುಷ್ಯ ಇವತ್ತ ಸಾಕಷ್ಟು ಕೋಶಗಳಿಂದ ರಚನೆಯಾಗಿದ್ದಾನೆ. ಇರುವೆ ಅಲ್ಲ, ನೆಕ್ಸ್ಟ್ ಮಿಂಚು ಹುಳು ಅಲ್ಲ, ಅಮೀಬಾ ಅಂತ ಹೇಳಿದ್ದೀನಿ. ಹೌದಾ? ಯುನಿಸೆಲ್ಯುಲರ್ ಆರ್ಗಾನಿಸಮ್ಸ್ಗೆ ಇದು ಬೆಸ್ಟ್ ಎಕ್ಸಾಂಪಲು. ಇದನ್ನು ಬಿಟ್ಟರೆ ಯುಗ್ಲಿನಾ ಅಂತ ಒಂದು ಹೇಳಿದ್ದೀನಿ. ಇದನ್ನು ಬಿಟ್ಟರೆ ನೆಕ್ಸ್ಟ್ ಪ್ಯಾರಾಮಿಸಿಯಂ ಅಂತ ಒಂದು ಹೇಳಿದ್ದೀನಿ. ಯಾವುದಾದ್ರೂ ಕೇಳ್ಬೋದು. ಇದು ಏಕಕೋಶ ಜೀವಿಗಳಿಗೆ ಉದಾಹರಣೆಗಳು. ಓಕೆ, ಇನ್ನು ನೆಕ್ಸ್ಟ್ ಮೀನು, ಇವೆಲ್ಲ ಒಂದಿಷ್ಟು ಮೀನು, ಕಪ್ಪಿ, ನೆಕ್ಸ್ಟ್ ಮನುಷ್ಯ, ನೆಕ್ಸ್ಟು ಏನಪ್ಪ ಅಂದ್ರೆ ಜಿರಳೆ, ಇವ್ ಕುರಿತು ಏನು ಹೇಳಿದ್ದೀನಪ್ಪ ಅಂದರೆ ಉಸಿರಾಟದ ಅಂಗಗಳು ಹೇಳಿದ್ದೆ, ಅದ್ರಾಗ ಬಂದಿದೆಯಲ್ಲ. ಮೀನು ಯಾವ ಅಂಗದಿಂದ ಉಸಿರಾಡ್ತದಪ್ಪ ಅಂದ್ರೆ ಗಿಲ್ಸ್ ಅಂತ ಕರಿತೀವಿ ಅಂತ ಹೇಳಿದ್ದೀನಿ. ಕಿವಿರುಗಳು, ಶ್ವಾಸಕೋಶದ ಮೂಲಕ ನಾವು ಮನುಷ್ಯರು ಉಸಿರಾಡ. ಇತರೆ ಪ್ರಾಣಿಗಳದ್ದು ಉಸಿರಾಟದ ಅಂಗಗಳನ್ನು ನೋಡ್ಕೊತ ಬಂದಾಗ ನಾವು ಮನುಷ್ಯರು ಯಾವ ಥರ ಮೂಲಕ ಉಸಿರಾಡ್ತವಪ್ಪ ಅಂದ್ರೆ ಶ್ವಾಸಕೋಶದ ಮೂಲಕ ಉಸಿರಾಡ್ತವೆ ಅಂತೇಳಿ ನಮಗೆ ಗೊತ್ತಿರ್ತದೆ. ಇನ್ನು ನೆಕ್ಸ್ಟ್ ಚರ್ಮ, ಚರ್ಮದ ಮೂಲಕ ಎರೆಹುಳ ನೋಡ್ರಿ, ಎರೆಹುಳ ಇದನ್ನ ನೆನ್ಪಿಟ್ಕೊಂಡ್ರಿ. ಎರೆಹುಳ ಯಾವುದ್ರ ಮೂಲಕ ಉಸಿರಾಡ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ, ಚರ್ಮ. ಜೊತೆಗೆ ಕಪ್ಪೆನೂ ಕೂಡ ಚರ್ಮದ ಮೂಲಕ ಉಸಿರಾಡ್ತದೆ. ಕಪ್ಪೆ ಎರಡರ ಮೂಲಕ ಉಸಿರಾಡ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಚರ್ಮದ ಮೂಲಕನೂ ಉಸಿರಾಡ್ತದೆ ಕಪ್ಪೆ, ಜೊತೆಗೆ ಶ್ವಾಸಕೋಶದ ಮೂಲಕನೂ ಉಸಿರಾಡ್ತದೆ. ಇಂಥ ಹೊಸ ಹೊಸ ಪಾಯಿಂಟ್ಸ್ ಹೇಳಿದಾಗ ನೀವು ಬರ್ಕೊಳ್ರಿ. ಎಕ್ಸಾಮ್ಸ್ನಾಗ ನೇರವಾಗಿ ನಾನು ಹೇಳಿದ್ರ ಒಳಗಡೆನೆ ಕೇಳಿರ್ತಿರ್ತಾನೆ. ಈಗ ಯಾಕಂದ್ರೆ ಆಲ್ರೆಡಿ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟೈತಿ. ಈಗ ಮೊರಾರ್ಜಿ ದೇಸಾಯಿ ಹಿಂಗೆ ಕ್ವಶನ್ಸ್ ಕೇಳಿದ್ರೆ ಹಿಂಗೆ ಹೇಳ್ಬೇಕು ವಿದ್ಯಾರ್ಥಿಗಳಿಗೆ ಅಂತೇಳಿ ಹೇಳಿದ್ದೀನಿ. ಅಷ್ಟೇ ಕ್ವಶನ್ಸ್ಗಳು ಬಂದಿದ್ದಾವೆ. ಅದರಲ್ಲಿ ಒಂದು ಕ್ವಶನ್ಸ್, ಒಂದೇ ಕ್ವಶನ್ಸ್, ಒಂದು ಕ್ವಶನ್ಸ್ ಬಂದಿತ್ತು. ಏನು ಬಂದಿತ್ತಪ್ಪ ಅಂದ್ರೆ ಕ್ವಶನ್ ಪೇಪರ್ ಇದ್ರೆ ನನ್ನ ಹತ್ರ ಕ್ವಶನ್ಸ್ ಏನು ಕೇಳ್ಬಿಟ್ಟನಪ್ಪ ಅಂದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡೋಣ, ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಅಂತೂ ಕೊಡ್ಬೇಕು ಅವರು. ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತ ಕ್ವಶನ್ಸ್ ಕೇಳ್ಯಾರ. ಅಲ್ಲಿ ನಾ ಹೇಳಿದ್ದೀನಿ, ಯಾವ ಥರಪ್ಪ ಅಂದ್ರೆ ಹೃದಯ ಬಡಿತ ಕೇಳಿದ್ನಪ್ಪ ಅಂದ್ರೆ 72 ಬಾರಿ ಹಾಕ್ರಪ್ಪ ಅಂತ ಹೇಳಿದೆ. ಅದಕ್ಕೆ ಸಾಕಷ್ಟು ಜನ ಹುಡುಗರು 72 ಬಾರಿ ಹಾಕಾರ. ಒಂದು ನಿಮಿಷಕ್ಕೆ 72 ಬಾರಿ ಉಸಿರಾಡಕ್ಕೆ ಸಾಧ್ಯನೇ ಇಲ್ಲ ನಾವು. ಅದು ಹೃದಯ ಬಡಿತ ಅಂತ ಆಗ್ಬೇಕಾಗಿತ್ತು. ಇಂಗ್ಲೀಷ್ದಾಗೂ ಹಾಗೆ ಕೊಟ್ಟಿದ್ದಾನೆ, ಕನ್ನಡದಾಗ ಹಾಗೆ ಕೊಟ್ಟಿದ್ದಾನೆ. ಹೀಗಾಗಿ ಅದು ಕ್ವಶನ್ಸ್ ಒಂದು ಸ್ವಲ್ಪ ಅವ್ರ ಕಡೆಲಿಂದ ಮಿಸ್ಟೇಕ್ ಆಗಿದೆ. ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡ್ತಾನಪ್ಪ ಅಂತ ಕ್ವಶನ್ಸ್ನ ಕೇಳಿದಾಗ 15ರಿಂದ 18 ಬಾರಿ ಆನ್ಸರ್ ಹಾಕ್ರಿ ಅಂತ ಹೇಳಿ ನಾನು. 15ರಿಂದ 18 ಬಾರಿ ಉಸಿರಾಡ್ತಾನೆ ಮನುಷ್ಯ ಸಾಧ್ಯ, ಇದು ಆರೋಗ್ಯವಂತ ಮನುಷ್ಯ. ಅದೇ ಹೃದಯ ಬಡಿತ ಎಷ್ಟು ಅಥವಾ ನಾಡಿ ಬಡಿತ ಎಷ್ಟು ಅಂತ ಕ್ವಶನ್ ಕೇಳಿದಾಗ 72 ಬಾರಿ ಹಾಕ್ರಿ ಅಂತ ಹೇಳಿದ್ದೀನಿ. ಅದಕ್ಕೆ ಗ್ರೇಸ್ ಅಂತೂ ಎಲ್ಲರಿಗೂ ಸಿಗ್ತದೆ. 72 ಬಾರಿ ಹಾಕಿದವ್ರಿಗಂತೂ ಆನ್ಸರ್ ಅಂತೂ ಕರೆಕ್ಟೇ ಇರ್ತದೆ. ಹಿಂಗೆ ಹೇಳಲಾರ ಕ್ವಶನ್ಸ್ ಅಂದ್ರೆ ಅದು ಒಂದೇ. ಈಗ ಬಿಟ್ರೆ 19 ಕ್ವಶನ್ ಅಂದ್ರೆ ಹೇಳಲಾರ್ದಂತಲ್ಲ, ನಾ ಹೇಳಿನಿ, ಬಟ್ ಅದು ಕ್ವಶನ್ಸ್ ಮಿಸ್ಟೇಕ್ ಆಗಿ ಬಂದಿದ್ದು ಅದು ಒಂದೇ. ಅದನ್ನು ಬಿಟ್ಟರೆ 19 ಕ್ವಶನ್ಸ್, 20 ಕ್ವಶನ್ಸ್ಗಳು ಚಾನಲ್ ಮೂಲಕನೇ ಬಂದಿದ್ದಾವೆ. ನೆಕ್ಸ್ಟ್ ಕ್ವಶನ್ಸ್, ಗಾಳಿ. ಇದು ನಂತರ ಬ್ಯಾಸರ ಹೋಗ್ಬಿಟ್ಟೆ ಹುಡುಗರಿಗೆ, ಅಷ್ಟು ಸಲ ಹೇಳ್ತಿದ್ರಿ ಸರ್ ಇದನ್ನಂತೆ. ಹಿಂಗೆ ಕ್ವಶನ್ಸ್ ಬರುವೆ ಇವು. ಗಾಳಿಯಲ್ಲಿ ಸಾರಜನಕದ ಪ್ರಮಾಣ ಎಷ್ಟಪ್ಪ ಅಂದ್ರೆ ಹೈಯೆಸ್ಟ್ ಅನಿಲ ಇರುವುದೇ ನೈಟ್ರೋಜನ್ ಅಂತ ಕರಿತೀವಿ, 78%. ನೆಕ್ಸ್ಟ್ ಮಾತು ಹೊಳ್ಳೆ ಮುಳ್ಳೆ ಹೇಳುದೇನ, ಆಮ್ಲಜನಕ ಎಷ್ಟದಪ್ಪ ಅಂದ್ರೆ 21% ಅದ, 0.04 ಕಾರ್ಬನ್ ಡೈಆಕ್ಸೈಡ್ ಅದ, ಇನ್ನು 0.96% ಇತರೆ ಅನಿಲಗಳದಾವು ಅಂತೇಳಿ ನೆನಪಿಟ್ಕೊಡ್ರಿ. ಕಳ್ಳಿಗಿಡವು ನೀರನ್ನು ಎಲ್ಲಿ ಶೇಖರಿಸಿಕೊಳ್ಳುತ್ತದೆ? ನೋಡ್ರಿ, ಇವು 2011ರಲ್ಲಿ ಕೇಳಿದು, ಸ್ವಲ್ಪ ಕ್ವಶನ್ಸ್ನ ತಪ್ಪು ಕೇಳಿದಾನೆ ನೋಡ್ರಿ. ಬೇರುಗಳಲ್ಲಿ ಕಳ್ಳಿಗಿಡದಲ್ಲಿ ಏನು ಮಾಡ್ತಾವಪ್ಪ, ನೀರನ್ನು ಸಂಗ್ರಹಿಸ್ಕೋತದೋ. ಸಸ್ಯಗಳು ಎಲೆಗಳ ಮೂಲಕ ಹೆಚ್ಚಾದ ನೀರನ್ನು ಹೊರಗೆ ಹಾಕ್ತಾವ ಅಂತ ಹೇಳಿದ್ದೀನಿ, ಎಲೆಗಳ ಮೂಲಕ ಉಸಿರಾಡ್ತಾವ ಅಂತ ಹೇಳಿದ್ದೀನಿ. ಆದ್ರೆ ಇಲ್ಲಿ ಕಳ್ಳಿಗಿಡ ಅಲ್ಲಿ ಎಲೆಗಳ ಮೂಲಕ ಇವು ಏನು ಮಾಡಂಗಿಲ್ಲಪ್ಪ ಅಂದ್ರೆ ಹೆಚ್ಚಾದ ನೀರನ್ನು ಹೊರಗೆ ಹಾಕಲ್ಲ. ಯಾಕೆ? ಅವಕ್ಕೆ ನೀರು ಸಿಗುದೇ ಅಪರೂಪ ಆಗಿರ್ತದೆ. ಹೀಗಾಗಿ ಅವು ಸ್ಟೆಮ್ ಅಂತ ಕರಿತೀವಿ, ಕಾಂಡದ ಮೂಲಕ ಏನು ಮಾಡ್ತಾವಪ್ಪ ಅಂದ್ರೆ ಅತಿ ಹೆಚ್ಚು ನೀರನ್ನು ಸಂಗ್ರಹಣೆಗಳನ್ನು ಮಾಡ್ಕೋತಾವೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ನೋಡ್ರಿ, ಗಾಳಿಯ ಕ್ರಿಯಾಶೀಲ ಭಾಗವನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳ್ಯಾರ. ಈ ಗಾಳಿಯ ಕ್ರಿಯಾಶೀಲ ಭಾಗ ಅಂತ ಅಂದ್ರೆ ಒಂದು, ಹಾಗಾದ್ರೆ ಗಾಳಿಯಲ್ಲಿ ಸಾಕಷ್ಟು ಗಾಳಿ ಒಂದು ಅನಿಲಗಳ ಮಿಶ್ರಣ ಅಂತ ಕರಿತೀವಿ. ಹಾಗಾದ್ರೆ ಇದ್ರ ಒಳಗಡೆ ಯಾವುದು ಫುಲ್ ಆಕ್ಟಿವ್ ಇರ್ತದಪ್ಪ ಅಂತ ಹೇಳಿ ನೋಡಿದಾಗ ಆಮ್ಲಜನಕ. ಇದಕ್ಕೆ ರೈಟ್ ಆನ್ಸರ್ನ ಆಮ್ಲಜನಕ. ಆಮ್ಲಜನಕ ಇದ್ದಿದ್ದ ಸಲುವಾಗಿ ಎಲ್ಲವೂ ಜೀವಿಗಳೇನಾದಪ್ಪ ಅಂದ್ರೆ ಕ್ರಿಯಾಶೀಲವಾಗಿದ್ದಾವೆ. ಜೊತೆಗೆ ಬೆಂಕಿ ಉರಿಬೇಕಪ್ಪ ಅಂದ್ರೆ ಅದಕ್ಕೆಲ್ಲಕ್ಕೂ ಏನು ಬೇಕಪ್ಪ ಅಂದ್ರೆ ಆಮ್ಲಜನಕ ಬೇಕು. ಸ್ವಯಂ ಪ್ರಕಾಶಮಾನವಾದ ವಸ್ತುವಿಗೆ ಉದಾಹರಣೆ. ಸ್ವಯಂ ಪ್ರಕಾಶಮಾನ ಅಂದ್ರೆ ಹೊಳೆಯುವಂಥ ವಸ್ತುಗಳು. ಅದ್ರ ಒಳಗಡೆ ಚಂದ್ರನಿಗೆ ಸ್ವಯಂ ಪ್ರಕಾಶಮಾನವಾದಂಥ ಬೆಳಕಿಲ್ಲ, ಅದು ಸೂರ್ಯನಿಂದ ಬೆಳಕನ್ನು ಪಡಿತದೆ, ಹೀಗಾಗಿ ಅಲ್ಲ. ಘನ ವಸ್ತುಗಳಿಗೆ ಸ್ವಯಂ ಪ್ರಕಾಶವಾದಂಥ ವಸ್ತುವಿಗೆ ಉದಾಹರಣೆ. ಒಂದಿಷ್ಟು ಘನ ಕಟ್ ಈ ಕಲ್ಲಾಗಿಲ್ಲ ಹೊಳೆಯೋದು ಹೊಳಿತಾನು ಇಲ್ಲ, ಹೀಗಾಗಿ ಇದನ್ನ ಆಪ್ಷನ್ಸ್ ಹಾಕ್ಬೇಕು. ಮರ ಏನಾರ ಹೊಳಿತೈತಿ? ಇಲ್ಲ. ಹಾಗಾದ್ರೆ ಮೂರು ಆಪ್ಷನ್ಸ್ ಅಲ್ಲ ಅಂದ್ರೆ ಆಟೋಮೆಟಿಕ್ ನಕ್ಷತ್ರ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತವೆ. ಸ್ವಂತ ಬೆಳಕನ್ನು ಹೊಮ್ಮಿಸುವ ಸೂರ್ಯನಂಥ ವಸ್ತುಗಳಿಗೆ ನಾವು ಸ್ವಯಂ ಪ್ರಕಾಶ ವಸ್ತುಗಳು ಅಂತೇಳಿ ನಾವು ಕರಿತೀವಿ. Next questions.
ನೋಡ್ರಿ, ಚಂದ್ರ ಯಾರ ಬೆಳಕನ್ನು ಪ್ರತಿಫಲಿಸುತ್ತಾನೆ? ಇನ್ನೇಗರ ಹೇಳಿದ ನಾನು, ಸೂರ್ಯನ ಬೆಳಕಿನಿಂದ ತೆಗೆದುಕೊಂಡು ಚಂದ್ರ ಏನ್ ಮಾಡ್ತಾನಪ್ಪ ಅಂದ್ರೆ ಹೊಳಿತಾನೆ ಅಂತೇಳಿ. ಹಾಗಾದ್ರೆ ಭೂಮಿಯ ಬೆಳಕನ್ನು ಚಂದ್ರ ತಗೋತಾನೋ ಅಥವಾ ಸ್ವಂತ ಬೆಳಕೈತೋ? ಚಂದ್ರ ಸ್ವಂತ ಬೆಳಕಂತೂ ಇಲ್ಲ, ಭೂಮಿಯ ಬೆಳಕಿಲ್ಲ, ನಕ್ಷತ್ರ ಬೆಳಕಂತ ತಗೋದಿಲ್ಲ. ಈತ ಸೂರ್ಯನ ಬೆಳಕನ್ನು ತೆಗೆದುಕೊಂಡು ಆತ ಏನ್ ಮಾಡ್ತಾನಪ್ಪ ಅಂದ್ರೆ ಪ್ರತಿಫಲಿಸ್ತಾನೆ ಚಂದ್ರ. ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಚಂದ್ರನೇ ನೀವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಇದೇ ಚಂದ್ರನ ಮೇಲೆ ಇನ್ನೊಂದು ಕ್ವಶನ್ಸ್ ಕೇಳ್ತಾನೆ, ಯಾವ ದಿನದಂದು ಚಂದ್ರಗ್ರಹಣ ಸಂಭವಿಸುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ನೋಡ್ರಿ, ತಿಂಗಳ ಕೊನೆಯ ದಿನ, ಎಲ್ಲ ತಿಂಗಳ ಕೊನೆಯ ದಿನ ಚಂದ್ರಗ್ರಹಣ ಆಗ್ತಾವ ಇಲ್ಲ. ಹೀಗಾಗಿ ಇದು ಹೋಯ್ತು. ಅಮಾವಾಸ್ಯೆ ದಿನ ಅಂತ ಕೊಟ್ಟರೆ ಅಮಾವಾಸ್ಯೆ ದಿನ ಚಂದ್ರಗ್ರಹಣ ಆಗಲ್ಲ, ಅವತ್ತು ಸೂರ್ಯಗ್ರಹಣ ಆಗ್ತದೆ. ಹೀಗಾಗಿ ಅಮಾವಾಸ್ಯೆ ಹೋಯ್ತು. ನೆಕ್ಸ್ಟ್ ಪ್ರತಿದಿನನೂ ಗ್ರಹಣ ಆಯ್ತಾನು, ಇದು ಅಂತೂ ಆಪ್ಷನ್ಸ್ ಅಪ್ಪಿ ತಪ್ಪಿ ಹಾಕ್ಬೇಡ್ರಿ ನೀವು. ಪ್ರತಿದಿನ ಗ್ರಹಣದವನು ಇಲ್ಲ. ಹೀಗಾಗಿ ಉಳಿದಿದ್ದೊಂದೇ ಆಪ್ಷನ್ಸ್ ಈಗ ಹುಣ್ಣಿಮೆ, ಹುಣ್ಣಿಮೆ ದಿನ. ಸರ್ ಹಾಗಾದ್ರೆ ಚಂದ್ರಗ್ರಹಣ ನಡಿಬೇಕಪ್ಪ ಅಂದ್ರೆ ಹುಣ್ಣಿಮೆ ದಿನ ಅಂತ ಹೇಳಿದ್ರಿ. ಚಂದ್ರಗ್ರಹಣ ಹೆಂಗೆ ಸಂಭವಿಸ್ತದೆಪ್ಪ ಅಂತ ಕ್ವಶನ್ಸ್ ಕೇಳಿದಾಗ ಸೂರ್ಯ ಇವ ಫಿಕ್ಸ್, ಇವ ಕಾನ್ಸ್ಟೆಂಟ್, ಇವ ಎಸ್ ಅಂತ ಕರಿತೀವಿ. ಸೂರ್ಯನ ನಡು ಯಾರು ಬಂದ್ಬಿಡ್ತಾರ? ಭೂಮಿ, ಅರ್ತ್ ಅಂತ ಕರಿತೀವಿ, ಅರ್ತ್ ಬರ್ತದೆ. ನೆಕ್ಸ್ಟ್ ಮೂನ್, SEM, sem ಬತ್ತಪ್ಪ ಅಂದ್ರೆ ಸೆಮ್ ಅಂತ ನೆನಪಿಡ್ರಿ. ಸೂರ್ಯ ನಡುವೆ ನಮ್ಮ ಭೂಮಿ ಅಡ್ಡ ಬತ್ತಪ್ಪ ಅಂದ್ರೆ ಚಂದ್ರನಿಗೆ ಏನಾಗಂಗಿಲ್ಲಪ್ಪ ಅಂದ್ರೆ ಬೆಳಕು ಬೀಳಂಗಿಲ್ಲ, ಅವಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. SEM ಅಂದ್ರೆ ಸೆಮ್ ಅಂದ್ರೆ ಚಂದ್ರಗ್ರಹಣನ ನೆನಪಿಟ್ಟುಕೊಂಡ್ಬಿಡ್ರಿ. ನೆಕ್ಸ್ಟ್ ಕ್ವಶನ್ಸ್, ವಾಹನಗಳ ಕರ್ಕಶ ಶಬ್ದದಿಂದ ಯಾವ ಮಾಲಿನ್ಯ ಉಂಟಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ವಾಹನಗಳ ಕರ್ಕಶ ಶಬ್ದದಿಂದ ವಾಯು ಮಾಲಿನ್ಯ, ವಾಹನ ಕರ್ಕಶ ಶಬ್ದದಿಂದ ವಾಯು ಮಾಲಿನ್ಯಕ್ಕೆ ಏನು ಸಂಬಂಧ? ಸಂಬಂಧ ಇಲ್ಲ. ಶಬ್ದ ಮಾಲಿನ್ಯ. ಎಸ್, ರೈಟ್ ಆನ್ಸರ್ ಆಪ್ಷನ್ಸ್ನ ಬಿನ ಚೂಸ್ ಮಾಡಿರಿ. ಅದಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಆಪ್ಷನ್ಸ್ ನೋಡ್ರಿ. ವಾಹನಗಳ ಕರ್ಕಶ ಶಬ್ದ ಜಲ ಮಾಲಿನ್ಯಕ್ಕೆ ಏನು ಸಂಬಂಧ ಇದೆ? ಇದಕ್ಕೆ ಸಂಬಂಧ ಇಲ್ಲ. ಪರಿಸರ ಮಾಲಿನ್ಯ, ಪರಿಸರ ಮಾಲಿನ್ಯ ಒಂದು ನಿಯರ್ ಬರ್ಬೋದು, ಅದರ ಪರಿಸರ ಮಾಲಿನ್ಯ ಒಳಗಡೆ ಸಾಕಷ್ಟು ವಿಧಗಳು, ಇವು ಮೂರು ವಿಧಗಳು: ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ. ಹೀಗಾಗಿ ಇದ್ರ ಒಳಗಡೆ ಶಬ್ದ ಮಾಲಿನ್ಯ ಅಂತ ಕರಿತೀವಿ. ಅಹಿತಕರ ಶಬ್ದವನ್ನು ನಾವು ಗದ್ದಲ ಅಂತ ಕರಿತೀವಿ. ನಮ್ಮ ಕಿವಿಗೆ ಸರಿಯಾಗಿ ಏನಾದ್ರಪ್ಪ ಅಂದ್ರೆ ಇಂಪಾದ ಸ್ವರಗಳು ಕೇಳಲಿಕ್ಕಪ್ಪ ಅಂದ್ರೆ ಅದನ್ನು ಅಹಿತಕರ ಅಂತ ಕರಿತೀವಿ. 80 ಡೆಸಿಬಲ್ಗಿಂತ ಹೆಚ್ಚಿನ ಶಬ್ದವನ್ನು ನಾವೇನಾದ್ರೂ ಕೇಳಿಕೊಂಡೆವಪ್ಪ ಅಂದ್ರೆ ನಮ್ಮ ಕಿವಿ ಏನಾಗ್ತದಪ್ಪ ಅಂದ್ರೆ ನೋಯುತ್ತದೆ ಅಂತೇಳಿ ಕರಿತೀವಿ. ಸೈನ್ಸ್ ಮ್ಯಾಗ ಹೆಂಗೆ ಬೇಕಾದಂಗೆ ಕ್ವಶನ್ಸ್ನ ಕೇಳ್ಬೋದು. ನಿಮ್ಮ ವಯಸ್ಸು ತಕ್ಕಂಗೆ ಕ್ವಶನ್ಸ್ನ ಕೇಳ್ಬೇಕು ಅವರು. ಒಳಗೊಮ್ಮೆ ಇಂಥ ಟಫ್ ಕ್ವಶನ್ಸ್ನ ಕೂಡ ಕೇಳಿರ್ತಾನೆ. ಇದು ನೋಡ್ರಿ, ಇದನ್ನಂತೂ ಎಲ್ಲ ಹುಡುಗರು ಗೊತ್ತಿದೆ, ಇದೇನು ಅಷ್ಟು ದೊಡ್ಡ ಕ್ವಶನ್ಸ್ ಅಲ್ಲ, ಸಣ್ಣ ಹುಡುಗರು ಹೇಳ್ತಾರೆ ಇದನ್ನು. ವಿಶ್ವ ಪರಿಸರ ದಿನಾಚರಣೆ, ಯಾಕಂದ್ರೆ ಇದನ್ನು ಫಿಕ್ಸ್ ನೆನಪಿಡಲೇಬೇಕು ವಿದ್ಯಾರ್ಥಿಗಳು, ಅದರ ಸಲುವಾಗಿ ಜೂನ್ 5 ಫಿಕ್ಸ್ ನೆನಪಿಟ್ಬಿಡ್ರಿ. ಪರಿಸರ ದಿನಾಚರಣೆ ಜೂನ್ 5 ಎಷ್ಟಪ್ಪ ಅಂದ್ರೆ ಪರಿಸರ ದಿನಾಚರಣೆ ಅಂತ ಕರಿತೀವಿ. ಇಲ್ಲಿ ಮಾರ್ಚ್ 8, ಈ ತಿಂಗಳು ಮಾರ್ಚ್ 8ಕ್ಕೆ, ಮಾರ್ಚ್ 23ಕ್ಕೆ ಎಕ್ಸಾಮ್ ಇತ್ತು ನಿಮ್ಗೆ. ಮಾರ್ಚ್ ತಿಂಗಳು ಭಾಳ ಇಂಪಾರ್ಟೆಂಟ್ ಕ್ವಶನ್ಸು. ಅಲ್ಲಿ ಜಲ ದಿನ, ಭೂ ದಿನ, ನೆಕ್ಸ್ಟ್ ಮಾರ್ಚ್ 8 ಅಂತ ಬಂದಿದೆ ವಿಶ್ವ ಮಹಿಳಾ ದಿನ ಅಂತ ಕರಿತೀವಿ. ಇವ್ರ ಮೇಲೆ ಕ್ವಶನ್ಸ್ ಹಾಗೆ ಆಗ್ತವೆ, ನೀವು ನೆನಪಿಟ್ಕೊಳ್ರಿ.
ಫಿಕ್ಸ್ ನೆನಪಿಡಲೇಬೇಕು. ನೆಕ್ಸ್ಟ್, ಅತ್ಯಂತ ಕಡಿಮೆ ವೆಚ್ಚದ ಸಮೂಹ ಮಾಧ್ಯಮ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದ್ರ ಒಳಗಡೆ ಕಡಿಮೆ ಖರ್ಚಾಗೋದು ಯಾವುದು ಇದ್ರಾಗ? ನೋಡ್ರಿ, ದೂರದರ್ಶನ, ಟಿವಿ, ಇದು ಜಾಸ್ತಿ ಖರ್ಚಾಗ್ತದೆ. ಹೀಗಾಗಿ ಅಲ್ಲ. ದೂರವಾಣಿ ಅಂದರೆ ಟೆಲಿಫೋನ್ ಅಂತ ಕರಿತೀವಿ, ಇದು ಕೂಡ ಖರ್ಚಾಗ್ತದೆ. ರೇಡಿಯೋ ಖರ್ಚಾಗ್ತದೆ. ಇಲ್ಲಿ ನೋಡ್ರಿ, ವಾರ್ತಾಪತ್ರಿಕೆ, ಪತ್ರಿಕೆ, ಪೇಪರ್ಸ್ಗಳು ಅಂದರೆ ಕಡಿಮೆ ಖರ್ಚದಲ್ಲಿ ಏನಾಗ್ತದಪ್ಪ ಅಂದ್ರೆ ಒಂದು ಸಮೂಹ ಮಾಧ್ಯಮ ಅಂತ ಕರಿತೀವಿ. ಹೀಗಾಗಿ option C is the right ಆನ್ಸರ್ನ ಹಾಕಬೇಕು. ನೆಕ್ಸ್ಟ್ ಕ್ವಶನ್ಸ್, ಆಹಾರದಲ್ಲಿರುವ ನೀರು ಮತ್ತು ಲವಣಾಂಶಗಳನ್ನು ಹೀರಿಕೊಳ್ಳುವ ಅಂಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಆಹಾರದಲ್ಲಿರುವ ನೀರು ಮತ್ತು ಲವಣಾಂಶಗಳನ್ನು ಹೀರಿಕೊಳ್ಳುವಂಥ ಅಂಗ ಯಾವುದಪ್ಪ ಅಂದರೆ ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಸಣ್ಣ ಕರಳು is the right answer. Sir, ಹೆಂಗ್ರಿ ಸಣ್ಣ ಕರಳು ಹೆಂಗೆ? ಜಠರ ಬರ್ಬೇಕಲ್ಲ. ಇಲ್ಲಿ ಹೀರಿಕೊಳ್ಳುವಂಥ ಅಂಗ. ಆದರೆ ಎಲ್ಲ ನಿಮ್ಮ ಕ್ವಶನ್ಸ್ನ ಕೇಳ್ತಿರ್ತಾನೆ, ನಾವು ತಿನ್ನಂಥ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗುವ ಅಂಗ ಯಾವುದು ಅಥವಾ ಸಂಪೂರ್ಣವಾಗಿ ಜೀರ್ಣಗೊಳಿಸುವಂಥ ಅಂಗ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ನಾವು ಸಣ್ಣ ಕರಳನ್ನೇ ರೈಟ್ ಆನ್ಸರ್ ಹಾಕಬೇಕು. ಹೀಗಾಗಿ ನಾವು ಸಣ್ಣ ಕರುಳಿನ ಉದ್ದ ಎಷ್ಟು ಅಂತ ಕ್ವಶನ್ಸ್ ಕೇಳಿದ್ನಪ್ಪ ಅಂದ್ರೆ 7.5 ಮೀಟರ್ ಏನಿದೆಯಪ್ಪ ಅಂದರೆ ಇದು ಉದ್ದ ಇದೆ. ಇದರ ಸಣ್ಣ ಕರಳು ದೊಡ್ಡದು, ದೊಡ್ಡ ಕರಳು ದೊಡ್ಡದು ಅಂತ ಕ್ವಶನ್ಸ್ ಕೇಳ್ತಾರೆ. ಹೆಸರು ಮಾತ್ರ ಅದು ದೊಡ್ಡ ಕರಳು, ಆದರೆ ಅದು ದೊಡ್ಡದಲ್ಲ. ಅದ್ರಾಗ ಅತಿ ಹೆಚ್ಚು ಉದ್ದ ಇರುವುದಪ್ಪ ಅಂದರೆ ಸಣ್ಣ ಕರಳು. ಇದು ಬರೀ 1.5 ಮೀಟರ್ ಇದೆ. ಮಾನವನ ಅತ್ಯಂತ ದೊಡ್ಡದಾದ ಗ್ರಂಥಿ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಲಿವರ್ ಅಂತ ಹಾಕ್ರಿ, ಜಠರ್. ಸೊ ಮಾನವನ ಹೊಟ್ಟೆ ಅಂತ ಕೂಡ ಕ್ವಶನ್ಸ್ ಕೇಳಿದಾಗ ಇದನ್ನು ಆನ್ಸರ್ನ ಹಾಕ್ರಿ. ಅನ್ನನಾಳ, ನಾವು ತಿನ್ನುವಂಥ ಆಹಾರ ಅನ್ನನಾಳ ಮೂಲಕ ಏನಾಗ್ತದಪ್ಪ ಅಂದ್ರೆ ಒಳ ಪ್ರವೇಶಿಸುತ್ತದೆ. ಇನ್ನು ಸರ್ 16 ಕ್ವಶನ್ಸ್ ಕೇಳ್ತಿದ್ರು, ನೀವು ಮತ್ತೆ ಮುಂದಿನ ಕ್ವಶನ್ಸ್ ಹೇಳಕತ್ತಿರಲ್ಲ. ಈ ವರ್ಷ ನಡೆಯುವಂಥ ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಕೇವಲ 16 16 16 ಕ್ವಶನ್ಸ್ಗಳನ್ನು ಕೇಳ್ತಾರೆ. ಇದು 2011 ಪ್ರಶ್ನೆ ಪತ್ರಿಕೆ. ಅಲ್ಲಿ ಮೊದಲ 20 ಕ್ವಶನ್ಸ್ಗಳನ್ನು ಕೇಳ್ಕೊತ ಬಂದಿದ್ರು. ಪ್ರಸ್ತುತವಾಗಿ 2015-16ರಿಂದ ಹಿಡಿದು ಏನಾಗಿದೆಯಪ್ಪ ಅಂದರೆ 16 16 ಕ್ವಶನ್ಸ್ಗಳನ್ನು ಕೇಳ್ಕೊತ ಬಂದಿದ್ದಾನೆ. ಅದಕ್ಕೋಸ್ಕರ ಇದು 2011ರ ಪ್ರಶ್ನೆ ಪತ್ರಿಕೆ, ಇಲ್ಲಿ 20 ಕ್ವಶನ್ಸ್ಗಳನ್ನು ಕೇಳಿದ್ದಾನೆ. ಮೆದುಳಿನ ಬಣ್ಣ ಯಾವುದು ಅಂತ. ಸರ, ಮೆದುಳಿನ ಬಣ್ಣ ಇದು ಭಾಳ ಅಪ್ಲೈಡ್ ಕ್ವಶನ್ಸ್ ಇದು. ಮೆದುಳಿನ ಬಣ್ಣ ಯಾವುದು ಅಂತೇಳಿ ಈ ಮಕ್ಕಳಿಗೆ, ಈ ನಿಮ್ಮ ವಯಸ್ಸಿಗೆ ಇದೇನಾಗಲ್ಲಪ್ಪ ಅಂದರೆ ಗೊತ್ತಾಗಂಗಿಲ್ಲ. ನೀಲಿ ಬಣ್ಣದಾಗಾಯ್ತು, ಕಂದು ಬಣ್ಣದಾಗಿಲ್ಲ, ಕೆಂಪು ಬಣ್ಣದಾಗಿಲ್ಲ, ಇದು ಬೂದು ಬಣ್ಣದಲ್ಲಿ ಏನಿದೆಯಪ್ಪ ಅಂದ್ರೆ ಮೆದುಳಿನ ಬಣ್ಣ ಇದೆ. ಪುರುಷರಕ್ಕಿಂತ ಮಹಿಳೆಯರಿಗಿಂತ ಪುರುಷರ ಮೆದುಳು ಏನಾಗ್ತಪ್ಪ ಅಂದ್ರೆ ಗ್ರಾಮ್ ಅಂದರೆ ತೂಕದಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ ಅಂತೇಳಿ ಹೇಳ್ತೀವಿ. ಸುಮಾರು 1400 ಗ್ರಾಮ್ ಅಂತೇಳಿ ಕರಿತೀವಿ. ಮಹಿಳೆಯರದು 1250 ಗ್ರಾಮ್ ಅಂತ ಕರೀತಾರೆ. ಅದು ಒಬ್ಬೊಬ್ರಿಗೆ ಸ್ವಲ್ಪ ವೇರಿಯೇಷನ್ಸು ಆಗ್ಬೋದು. ನೋಡ್ರಿ, ವಿಟ್ಯಾಮಿನ್ಸ್ಗಳ ಮೇಲೆ ಒಂದು ಫಿಕ್ಸ್ ಕ್ವಶನ್ಸು, ಇದು ಬರಲೇಬೇಕು, ಬಂದೇ ಬರ್ತದೆ. ವಿಟ್ಯಾಮಿನ್ ಸಿ ಕೊರತೆಯಿಂದ ಬರುವಂಥ ರೋಗ. ಸಿ ಅಂದರೆ ವಿಟ್ಯಾಮಿನ್ ಸ್ಕರ್ವಿ ಅಂತ ಕರಿತೀವಿ. ಅದೇ ಬಿ ಅಂದರೆ ವಿಟ್ಯಾಮಿನ್ ಬೆರಿ ಬೆರಿ ಅಂತ ಕರಿತೀವಿ. ವಿಟ್ಯಾಮಿನ್ ಎ ಅಂದರೆ ಇರುಳುಗುರುಡುತನ, ವಿಟ್ಯಾಮಿನ್ ಡಿ ಅಂದ್ರೆ ರಿಕೆಟ್ಸ್. ನಾಲ್ಕೂರ್ನ ನೆನಪಿಟ್ರೆ ಒಂದೊಂದ್ರು ಬರ್ತದೆ ಅದು. ನೆಕ್ಸ್ಟ್, ಮೂತ್ರ ಜನಕಾಂಗದ ಕಾರ್ಯ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಮೂತ್ರ ಜನಕಾಂಗದ ಕಾರ್ಯ ಏನು? ರಕ್ತವನ್ನು ಪಂಪ್ ಮಾಡೋದು ಹೃದಯ. ಹೀಗಾಗಿ ಆಪ್ಷನ್ಸ್ ಆಯ್ತು.
ರಕ್ತ ಶುದ್ಧೀಕರಣ ಮಾಡೋದು, ದೇಹ ನಿಯಂತ್ರಣ ಮಾಡೋದು, ಜೀರ್ಣಕ್ರಿಯೆ ಮಾಡೋದು ಸಣ್ಣ ಕರಳು. ಎರಡು ಆಪ್ಷನ್ಸ್ ಹೋದು. ದೇಹವನ್ನು ನಿಯಂತ್ರಣ ಮಾಡೋದು ಹೈಪೋಥಲಾಮಸ್ ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಹೀಗಾಗಿ ಇದು ಅಲ್ಲ. ಹೀಗಾಗಿ ರಕ್ತವನ್ನು ಶುದ್ಧೀಕರಣ ಮಾಡೋದು ಯಾವಪ್ಪ ಅಂದ್ರೆ ಕಿಡ್ನಿ ಅಂತ ಕರಿತೀವಿ, ಮೂತ್ರಜನಕಾಂಗ. Options B is the right answer. Next questions, ಕೊನೆಯ ಪ್ರಶ್ನೆ, ಎಷ್ಟು ಗಂಟೆಗಳ ಕಾಲ ಆಹಾರವು ಜಠರದೊಳಗೆ ಇರುವುದು ಅಂತ ಕ್ವಶನ್ಸ್ ಇದೆ. ಎಷ್ಟು ಹೊರಗೆ ಜಠರ ಒಳಗಡೆ ನಮ್ಮ ಆಹಾರ ಕಂಡು ಬರ್ತದಪ್ಪ ಅಂತ ನೋಡಿದಾಗ 24 ಗಂಟೆ, 3ರಿಂದ 4 ಗಂಟೆ, 8ರಿಂದ 10 ಗಂಟೆ, 1ರಿಂದ 2 ಗಂಟೆ ಅಂತಿದೆ. ಇದಕ್ಕೆ ರೈಟ್ ಆನ್ಸರ್ 8ರಿಂದ 10 ಗಂಟೆ ಅಂತೇಳಿ ಆಗ್ತದೆ. ಇದು ಸುಮ್ಮ ರ್ಯಾಂಡಮ್ ಆಗಿ ನಾರ್ಮಲ್ ಆಗಿರುವುದು. ಒಳಗೊಮ್ಮೆ 3ರಿಂದ 4 ಗಂಟೆಗೂ ಕೂಡ ಆಹಾರ ಇದು ಆಗ್ಬೋದು. ಬಟ್ ಎಷ್ಟು ಗಂಟೆ ಅಂತ ಸರೈ ಸುಮಾರು ಅಂದಾಜು ಅಂತ ಹೇಳ್ಕೊತಂದಾಗ 8ರಿಂದ 10 ಗಂಟೆ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ಬೇಕು ಅದಕ್ಕೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಪೇಪರ್ನ ಏನು ಮಾಡ್ತೀನಪ್ಪ ಅಂದರೆ ನಾ ಡಿಸ್ಕಸ್ನ ಮಾಡ್ಕೋತ ಬರ್ತಾ ಇರ್ತೀನಿ. ಇದು 2011ರ ಪ್ರಶ್ನೆ ಪತ್ರಿಕೆ. ಈ 2011ನೇ ಪ್ರಶ್ನೆ ಪತ್ರಿಕೆಯನ್ನು ಕಂಪ್ಲೀಟ್ ಆದ ತಕ್ಷಣ 2012, 13, 14 ಹಿಂಗೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಬರ್ತವೆ. ಕೊನೆಯ ಹಂತ ತನಕ ನೀವು ವಿಡಿಯೋ ನೋಡ್ಕೊಂಡಿದ್ದೆ ಕಡೆ ಯಾಕಪ್ಪ ಅಂದ್ರೆ ವಿಜ್ಞಾನದ ಒಂದೇ ಒಂದು ಮಾರ್ಕ್ಸ್ಗಳು ನೀವು ಮಿಸ್ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ನೀವು ಎಷ್ಟೇ ಕೋಚಿಂಗ್ ಸೆಂಟರ್ಗಳಿಗೆ ಹೋಗ್ರಿ, ನೀವು ಅಲ್ಲಿ ಓದೋದಕ್ಕೂ ಆನ್ಲೈನ್ ಕ್ಲಾಸಸ್ ಕೇಳೋದಕ್ಕೂ ಭಾಳ ಡಿಫ್ರೆನ್ಸ್ ಇರ್ತದೆ. ಅಲ್ಲಿ ಒಂದು ಸತ ಹೇಳಿಬಿಟ್ಟಿರ್ತಾರೆ ಅಷ್ಟೇ. ಇಲ್ಲಿ ಪುನಃ ಪುನಃ ನೀವು ಯಾವಾಗ ಬೇಕಾದಾಗ ನೀವು ನೋಡಿ ಈ ಕ್ವಶನ್ಸ್ಗಳನ್ನು ತಿಳ್ಕೊಬೋದು. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.